ಇದಾವ ದೃಶ್ಯವನ್ನು ನೋಡುತ್ತಿದೆ ಎನ್ನ ಕಣ್ಗಳು. ಕಲ್ಪನೆಗೂ ನಿಲುಕಲಾರದ ಕಥೆಯೊಂದು ನಡೆಯುತ್ತಿದೆ. ಆಹಾ, ಎಂತಹ ಸುಂದರ ಪ್ರೇಮ ಪಕ್ಷಿಗಳು! ಅಪರೂಪಕ್ಕೆಂದು ದೇವಿಯ ದರ್ಶನ ಬಯಸಿ ಬಂದರೆ ಯುವ ಪ್ರೇಮಿಗಳ ಪ್ರಣಯಾಲಿಂಗನದ ದರ್ಶನ. ಅಂತೂ ಬಡ ಸತೀಶನ ತಂಗಿ ಕಲ್ಪನಾಳ ಬಾಳಲ್ಲಿ ನವ್ಯ ಚೇತನ ಬಂದಂತೆ ಕಾಣುತ್ತಿದೆ. ಇದಕ್ಕೇನಾದರೂ ಕೀರ್ತಿರಾಜ ಒಪ್ಪಿಗೆ ಸೂಚಿಸದೆ ಹೋದರೆ ಕಲ್ಪನಾ ಬೀದಿ ಭಿಕ್ಷಕಿಯಾಗುತ್ತಾರೆ. ನೆವರ್. ನಾನು ಸಾಧಿಸಲು ಹೊರಟ ಪ್ರತಿಜ್ಞೆ ಫಲಿಸಬೇಕಾದರೆ ರಾಕೇಶ ಕಲ್ಪನಾ ಒಂದುಗೂಡುವಂತಾಗಲೇಬೇಕು. ಅಂದಾಗ ಮಾತ್ರ ಬಡ ಸತೀಶ ನೆಮ್ಮದಿಯಿಂದ ಇರಲು ಸಾಧ್ಯ. ಅದಕ್ಕಾಗಿ ಹೇಗಾದರೂ ಮಾಡಿ ಕೀರ್ತಿರಾಜನ ಸ್ನೇಹ ಬೆಳೆಸಲೇಬೇಕು. ಮುಳ್ಳನ್ನು ಮುಳ್ಳಿನಿಂದಲೇ ಕಿತ್ತೊಗೆದು ನನ್ನ ಛಲ ಸಾಧಿಸುವವರೆಗೂ ನನ್ನ ಆತ್ಮಕ್ಕೆ ನೆಮ್ಮದಿ ಇಲ್ಲ.